ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿಯಲ್ಲಿ ಇಂದಿರಾ ಮದುವೆ ಕುರಿತು ಸದಾಶಿವರಾಯರು ಮತ್ತು ಲಲಿತಮ್ಮನ ಸಂಭಾಷಣೆಯ ಭಾಗಗಳನ್ನು ಅರ್ಥ ಮಾಡಿಕೊಂಡೆವು. ಈ ದಿನದ ತರಗತಿಯಲ್ಲಿ ಇಂದಿರಾಳ ಮದುವೆ ಕುರಿತು ಇಂದಿರಾ ಜೊತೆಯಲ್ಲಿ ತಂದೆ ತಾಯಿಯ ಮಾತುಕತೆಯ ವಿವರಣೆಯನ್ನು ಅಭ್ಯಾಸ ಮಾಡೋಣ. ಬೆಳದಿಂಗಳ ರಾತ್ರಿ. ಇಲ್ಲಿ ಮೋಹನನನ್ನು ವರನಾಗಿ ಆಯ್ಕೆ ಮಾಡಬೇಕು ಅಂತ ಲಲಿತಮ್ಮನ ಆಸೆ. ಆದರೆ ಸದಾಶಿವರಾಯರಿಗೆ ಮೋಹನನ ಮೇಲೆ ಅಂಥ ಮೋಹ ಇಲ್ಲ. ಹಾಗಾಗಿ ಮದುವೆಯ ನಿರ್ಧಾರವನ್ನು ಮತ್ತು ವರನ ಆಯ್ಕೆಯ ನಿರ್ಧಾರವನ್ನು ಮಗಳ ಮೇಲೆ ಹಾಕಿ ತಂದೆ ತಾಯಿ ಇಬ್ಬರು ನಿಶ್ಚಿಂತರಾಗಿದ್ದಾರೆ. ಆ ಬೆಳದಿಂಗಳ ರಾತ್ರಿಯಲ್ಲಿ ಮೂರು ಜನನು ಆ ಬಿಸಿಲು ಮಚ್ಚಿನ ಮೇಲೆ ಕುರ್ಚಿಯನ್ನು ಹಾಕಿಕೊಂಡು ಕೂತಿದ್ದಾರೆ. ಬೆಳದಿಂಗಳ ರಾತ್ರಿಯಲ್ಲಿ ಆ ಶುಭ್ರ ಕಾಂತಿಯಲ್ಲಿ ಮಧುವಣಗಿತ್ತಿಯಂತೆ ನಿಂತಿರ್ತಕ್ಕಂಥ ಗಿರಿಯನ್ನು ಮತ್ತು ತೋಟವನ್ನು ನೋಡೋದು ಅಂತಂದರೆ ಇಂದಿರೆಗೆ ಹಬ್ಬ. ಇಂದಿರೆ ಇಲ್ಲಿ ಮುಳ್ಳಯ್ಯನಗಿರಿಯನ್ನು ನೋಡ್ತಾ ಇದ್ದಾಳೆ. ಮುಳ್ಳಯ್ಯನಗಿರಿಯ ಅಗಾಧತೆ. ಆ ಮುಳ್ಳಯ್ಯನಗಿರಿಯ ಅಗಾಧತೆ ಹೇಗಿತ್ತು ಅನ್ನೋದನ್ನು ಲೇಖಕಿ ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಮುಳ್ಳಯ್ಯನಗಿರಿ ತಲೆ ಎತ್ತಿ ಚಂದ್ರನನ್ನು ದರ್ಪದಿಂದ ನೋಡಿ, ನೋಡು, ನನ್ನ ದೇಹವೆಷ್ಟು ಅಗಾಧವಾಗಿದೆ, ನನ್ನ ಮೈಗೆಲ್ಲ ನೀನು ಬೆಳದಿಂಗಳು ಚಿಮುಕಿಸಬಲ್ಲೆಯ್ಯ ಅಂತ ಕೇಳ್ತಾ ಇದೆ. ಅದಕ್ಕೆ ಉತ್ತರವಾಗಿ ಚಂದ್ರ ನಗುತ್ತಾ, ನನ್ನಲ್ಲಿದ್ದ ಕಾಂತಿಯನ್ನೆಲ್ಲ ಗಿರಿಯ ಮೇಲೆ ಎರಚಿ ಸಾಕೆ, ನಿನಗೆ ಕೊಟ್ಟಷ್ಟು ನನ್ನಲ್ಲಿದೆ, ನಿನ್ನಂಥವರು ಇಷ್ಟು ಜನ ಬಂದರೂ ನನ್ನಲ್ಲಿರುವ ಕಾಂತಿ ಕೊಡಬಲ್ಲೆ ಎನ್ನುತ್ತಿದ್ದ ಹಾಗೆ ಈ ಒಂದು ಗಿರಿ ಮತ್ತು ಚಂದ್ರ ಮಾತಾಡ್ತಾ ಇದ್ದಾರೇನೋ ಅನ್ನೋ ಹಾಗೆ ಲೇಖಕಿ ಇಲ್ಲಿ ಚಿತ್ರಣವನ್ನು ಕೊಟ್ಟಿದ್ದಾರೆ. ಲಲಿತಮ್ಮ ಮತ್ತು ರಾಯರಿಗೆ ಇಂದಿರಾಳ ಮದುವೆಯ ಬಗ್ಗೆ ಯೋಚನೆ. ಲಲಿತಮ್ಮ ಮತ್ತು ರಾಯರು ಇಂದಿರಾಳ ಮದುವೆಯನ್ನು ಮಾಡಬೇಕು, ಯಾರ ಜೊತೆ ಅವಳ ಮದುವೆ ಮಾಡ್ತಕ್ಕಂಥದ್ದು ಎಂಬ ವಿಷಯವಾಗಿ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇಂದಿರಾಳಿಗೆ ಆ ಮದುವೆಯ ಯೋಚನೆಯೇ ಇಲ್ಲ. 4 ದಿನದ ಕೆಳಗೆ ತೋಟಕ್ಕೆ ಹೊರಟಾಗ ಒಂದು ಹಂದಿ ಸಿಕ್ಕಿದ್ದು, ಪುಟ್ಟಯ್ಯ ಹುಲಿ ರೀತಿ ಗರ್ಜನೆ ಮಾಡಿದ್ದು, ಆಗ ಹಂದಿ ಹೆದರ್ಕೊಂಡು ಓಡೋಗಿದ್ದು, ಇದೇ ವಿಚಾರವನ್ನು ಮಾತಾಡ್ತಾ ಇದ್ದಾಳೆ. ಆದರೆ ತಾಯಿ ಲಲಿತಮ್ಮ ಮತ್ತು ರಾಯರು ಬೇರೆ ಯಾವುದೋ ಯೋಚನೆಯಲ್ಲಿ ಮಗ್ನರಾಗಿದ್ದಾರೆ. ಆಗ ತಾಯಿನೇ ಹೇಳ್ತಾರೆ, ಇಲ್ಲಿರೋ ತನಕ ನಿನಗೆ ತೋಟ ಹಂದಿನೇ ಆಯಿತು, ಇನ್ನೆಷ್ಟು ದಿನ ಹೀಗೆ ಇದ್ದೀಯಾ ಅಂತ ಕೇಳಿದಾಗ ತಾಯಿ ಮಾತು ಆಕೆಗೆ ಅರ್ಥ ಆಗೋದಿಲ್ಲ. ಕೊನೆಗೆ ಮೊದಲ ಬಾರಿಗೆ ಮದುವೆಯ ಸುದ್ದಿ ಕೇಳಿದ್ದ ಇಂದಿರಾ ತಾಯಿನೇ ಹೇಳ್ತಾರೆ, ನಿನ್ನ ಗಂಡನ ಮನೆಗೆ ಹೋದಾಗ ಏನು ಮಾಡ್ತೀಯಾ, ನಿನ್ನ ಗಂಡನಿಗೆ ಯಾವ ಪಟ್ಟಣದಲ್ಲಿ ಕೆಲಸವಿರುತ್ತದೋ ಏನೋ ಅಂತ. ಆಗ ನನಗೆ ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ಎಲ್ಲ ಹುಡುಗಿಯ ರೀತಿ ಅವಳು ಸಹ ಬಹಳ ಸಿಡುಕಿನಿಂದಲೇ ಉತ್ತರವನ್ನು ಕೊಡ್ತಾಳೆ. ಹೀಗೆ ಇರ್ತೀಯಾ ಅಂತ ತಾಯಿ ಪ್ರಶ್ನೆ ಮಾಡಿದಾಗ, ಹ್ಞೂ ಹೀಗೆ ಇರ್ತೀನಿ ಅಂತ ತಾಯಿ ಹೇಳ್ತಾ ಇದ್ದಾಳೆ. ಆಗ ಸದಾಶಿವರಾಯರಿಗೆ ಲಲಿತಮ್ಮ ಹೇಳ್ತಾರೆ, ನೋಡಿದ್ರ ನಿಮ್ಮ ಮಗಳು ಇಂದಿರೆಯ ಮಾತನ್ನು, ಸನ್ಯಾಸಿಯಾಗಿಯೇ ಉಳಿತಾಳಂತೆ ಅಂಥೇಳಿ.
ಆಗ ತಂದೆಯ ಅಗಾಧ ಪ್ರೀತಿ ಏನು, ಆ ಪ್ರೀತಿಯ ಆಳ ಏನು ಎಂತಕ್ಕಂಥ ವಿಷಯ ಇಂದಿರೆಗೆ ಅರ್ಥ ಆಗುತ್ತೆ. ರಾಯರು ಮೃದುವಾಗಿ ನಗುತ್ತಾ ಹೇಳ್ತಾರೆ, ಅವಳು ಸನ್ಯಾಸಿಯಾಗೋ ಪಕ್ಷಕ್ಕೆ ನಾನು ಯಾಕೆ ಈ ತೋಟ ಕಟ್ಕೊಂಡು ಕೂಲಿಯವ್ರ ಜೊತೆಗೆ ಹೊಡೆದಾಡಬೇಕಾಗಿತ್ತು, ಒಂದು ಜೋಪಡಿ ಆಗಿದ್ರೆ ಸಾಕಾಗಿತ್ತು ಅಂತ. ಉಡುಗಿದ ಇಂದಿರಾಳ ನಾಲಿಗೆ. ತಂದೆ ಯಾವಾಗ ತನಗಾಗಿ ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ತಾ ಇದ್ದಾನೆ ಅಂತ ಗೊತ್ತಾದಾಗ ಇಂದಿರಾಳ ನಾಲಿಗೆ ಉಡುಗಿ ಹೋಗುತ್ತೆ, ಅವಳಿಗೇನು ಮಾತಾಡೋಕ್ಕಾಗೋದಿಲ್ಲ. ಹಾಗಾದರೆ ತಂದೆ ನನಗಾಗಿನೇ ಇಷ್ಟೆಲ್ಲ ಕಟ್ಕೊಂಡು ಒದ್ದಾಡ್ತಿದ್ದಾರೇನೋ, ನನಗೆ ಈ ಯೋಚನೆನೇ ಬರಲಿಲ್ವಲ್ಲ, ಅವ್ರು ಯಾರಿಗಾಗಿ ಹಣವನ್ನು ಕೂಡಿಡಬೇಕು ಅಂತ ಯೋಚನೆ ಮಾಡ್ತಾಳೆ. ತಂದೆಯ ಬಹಳ ದೂರದ ಯೋಚನೆ ಅಂದರೆ ಅವರು ನನಗಾಗಷ್ಟೇ ಅಲ್ಲ, ಮುಂದೆ ಬರ್ತಕ್ಕಂಥ ಪೀಳಿಗೆಗೂ ಅವರು ಹಣವನ್ನು ಕೂಡಿಡ್ತಕ್ಕಂತಹ ಬಹಳ ದೂರದ ಯೋಚನೆಯನ್ನು ಮಾಡಿದ್ದಾರೆ. ನನಗಾಗಿ, ಮಕ್ಕಳಿಗಾಗಿ, ಮೊಮ್ಮಕ್ಕಳಿಗಾಗಿ ಅಂತ ತಂದೆಯ ಬಗ್ಗೆ, ಅವರ ಪ್ರೀತಿಯ ಬಗ್ಗೆ ಇಂದಿರಾಗೆ ಅರಿವಾಗತ್ತೆ. ತಾನು ಈಗಲೇ ವಧು ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ ಇಂದಿರಾ, ನಾನೀಗಾಗಲೇ ವಧುನ, ಮದುವೆ ಮಾಡಿಕೊಳ್ಳುವಷ್ಟು ವಯಸ್ಸು ನನಗಾಗಿದೆಯಾ? ಪುಟ್ಟಯ್ಯನ ಹೆಗಲ ಮೇಲೆ ಕೂತು ಸವಾರಿ ಮಾಡ್ತಾ ತೋಟದಲ್ಲಿ ತಿರುಗಾಡ್ತಾ ಇದ್ದಿದ್ದು ಇನ್ನೂ ನನಗೆ ಚೆನ್ನಾಗಿ ನೆನಪಿದೆ. ಈಗಾಗಲೇ ನಾನು ಮದುವೆಯ ವಯಸ್ಸಿಗೆ ಬಂದ್ಬಿಟ್ನಾ, ನನಗೀಗಲೇ ಮದುವೆ ಮಾಡ್ಕೊಳ್ಳೋಕೆ ಇಷ್ಟವಿಲ್ವಲ್ಲ ಅಂತ ಹೇಳಿ ಇಂದಿರಾ ಹೇಳ್ತಾ ಇದ್ದಾಳೆ. ವರನಾಗಿ ಮೋಹನನ ಆಯ್ಕೆ. ಈ ಮದುವೆಯ ವಿಚಾರವನ್ನು ಚರ್ಚೆ ಮಾಡಬೇಕಾದ್ರೆ ಸದಾಶಿವರಾಯರು ಹೇಳ್ತಾರೆ, ಯಾಕೆ ಈಗ ಮದುವೆ ವಿಚಾರ ಬಂತು ಅಂದರೆ ಒಂದು ವರ ನಮ್ಮ ಕಣ್ಣಿಗೆ ಬಂದಿದೆ, ಆ ಹುಡುಗ ನಿನಗೆ ಒಪ್ಪಿಗೆಯಾದರೆ ಮದುವೆಯ ಸಿದ್ಧತೆಯನ್ನು ಮಾಡೋಣ ಅಂಥೇಳಿ. ಅಂದರೆ ಮೋಹನ್ ರಾವ್ರನ್ನು ಅಂದಾಜಲ್ಲಿಟ್ಕೊಂಡು ಈ ಮದುವೆಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ ಅಂದಾಗ ಇಂದಿರಾ ತಲೆ ತಗ್ಗಿಸ್ತಾಳೆ. ಮೋಹನನ ಚೆಲುವಾದ ಮುಖ. ಆಗ ಇಂದಿರಾಗೆ ಮೋಹನನ ಚೆಲುವಾದ ಮುಖ ಬೆಳದಿಂಗಳಲ್ಲಿ ತೇಲಿಕೊಂಡು ಬಂದ ಹಾಗೆ ಅನಿಸುತ್ತೆ. ಎಷ್ಟೊಂದು ಸುರೂಪಿ ಅವನು. ಅಲ್ಲಿ ತನಕ ಪುರುಷರು ಅಂತಂದರೆ ವಿಮುಖವಾಗ್ತಾ ಇತ್ತು ನನ್ನ ಮನಸ್ಸು. ಈ ದಿನ ಮೋಹನನನ್ನು ನೋಡಿದಾಗ ವೇಗವಾಗಿ ಓಡ್ತಾ ಇದೆ ಮನಸ್ಸು, ಮಿಡಿತಾ ಇದೆ ಮನಸ್ಸು. ಮಧುರ ಯೋಚನೆಗಳಿಂದ ದೂರ ಇರತಕ್ಕಂಥ ಮನಸ್ಸು ಮೋಹನನ ಒಂದು ಸಾಮೀಪ್ಯದಿಂದ ಪುಲಕಿತವಾಗಿದೆ ಅಂತ ಇಂದಿರಾ ಯೋಚನೆ ಮಾಡ್ತಾ ಇದ್ದಾಳೆ. ಮೋಹನನ ಮೋಹಗೊಳಿಸುವ ರೂಪ. ಮೋಹನ ಅಂತಂದರೆ ಬಹಳ ಮೋಹಕವಾದಂಥ ರೂಪ. ಅವನ ಶುಭ್ರ ಹಣೆ, ಆ ಮೋಡದಂತೆ ಕವಿದು ಬಂದಿದ್ದ ಮುಂಗುರುಳು, ಇವೆಲ್ಲವನ್ನ ಆಕೆ ನೆನಪು ಮಾಡ್ಕೋತಾ ಇದ್ದಾಳೆ. ಇನ್ನು ಇಂದಿರಾಳ ಮೃದುವಾದ ಹೃದಯ. ಇಂದಿರಾ ಮಧುರವಾದ ಭಾವನೆಗಳಿಂದ, ಮೃದುವಾದ ಹೃದಯದಿಂದ ಮೋಹನನ ಬಗ್ಗೆ ವಿಚಾರ ಮಾಡ್ತಾ ಇದ್ದಾಳೆ. ಇಂದಿರೆಯ ಹೃದಯ ಆಮೆಯ ಚಿಪ್ಪಿನಂತೆ. ಅಂದರೆ ಇಂದಿರಾ ಸಾಮಾನ್ಯವಾಗಿ ತನ್ನ ಭಾವನೆಗಳನ್ನು ಯಾರ ಮುಂದೆನೂ ಪ್ರದರ್ಶನ ಮಾಡ್ತಾ ಇರಲಿಲ್ಲ. ಒಂದು ರೀತಿ ಅವಳ ಹೃದಯ ಆಮೆಯ ಚಿಪ್ಪಿನಂತೆ, ಎಲ್ಲವನ್ನ ಮನಸ್ಸಲ್ಲೇ ಇಟ್ಕೋತಾ ಇದ್ಲು. ಮದುವೆಯನ್ನು ಕುರಿತು ಯೋಚಿಸಲು ಅವಕಾಶ ಕೇಳಿದ ಇಂದಿರಾ, ಹೀಗೆ ತನ್ನ ಯಾವುದೇ ಭಾವನೆಗಳನ್ನು ವ್ಯಕ್ತಪಡಿಸದೆ ತಲೆ ತಗ್ಗಿಸಿ ಕುಳಿತಿರ್ತಕ್ಕಂಥ ಮಗಳನ್ನು ತಾಯಿ ತಂದೆ ನೋಡ್ಬಿಟ್ಟು ಕೇಳ್ತಾರೆ, ಏನು ಹೇಳ್ತೀಯ ಇಂದಿರಾ ಅಂತ. ಇಂದಿರಾ ತಲೆ ಎತ್ತಿ ತಾಯಿ ಕಡೆ ನೋಡಿ ಹೇಳ್ತಾಳೆ, ನನ್ನ ಒಪ್ಪಿಗೆ ಸಿಕ್ಕಿದ್ರೆ ಸಾಕಾ ಅಂತ. ಮೊದಲು ನಿನ್ನ ಒಪ್ಪಿಗೆಯನ್ನು ಪಡೆದು ಆಮೇಲೆ ಮುಂದಿನ ಪ್ರಯತ್ನ ಮಾಡ್ತೀವಿ ಅಂತ ರಾಯರು ಹೇಳ್ತಾರೆ. ಆಗ ಇಂದಿರಾ ಹೇಳ್ತಾಳೆ, ನನಗೀಗಲೇ ಯಾವುದನ್ನು ಹೇಳೋದಕ್ಕೆ ಆಗ್ತಾ ಇಲ್ಲ, ನನಗೆ ಯೋಚನೆ ಮಾಡಲು ಸ್ವಲ್ಪ ಅವಕಾಶ ಕೊಡಿ ಅಂತ ಕೇಳ್ತಾಳೆ. ಮಗಳ ಮಾತನ್ನು ಮೆಚ್ಚಿದ ರಾಯರು ಯಾವಾಗ ಇಂದಿರಾ ಮದುವೆಗೆ ಸ್ವಲ್ಪ ಅವಕಾಶವನ್ನು ಕೊಡಿ ಅಂತ ಕೇಳಿದ್ಲೋ ಆಗ ಅವಳ ಮಾತನ್ನು ಕೇಳಿದಾಗ ತಂದೆಗೆ ಬಹಳ ಮೆಚ್ಚುಗೆ ಆಗತ್ತೆ. ಹಾಗೆ ಮಾಡು ಅಂತ ಅವರ ಅವಕಾಶವನ್ನು ಕೊಡ್ತಾರೆ. ಆದರೆ ಲಲಿತಮ್ಮ ಈ ಮಾತಿಗೆ ಒಪ್ಪೋದಿಲ್ಲ. ಇದರಲ್ಲಿ ಯೋಚನೆ ಮಾಡೋದೇನಿದೆ, ನಾವೆಲ್ಲ ಹೀಗೆ ಮಾಡಿದ್ವಾ? ಒಂದು ಸಂಪ್ರದಾಯಸ್ಥ ಮನೆತನದ ಹುಡುಗಿ ಲಲಿತಮ್ಮ ತಂದೆ ತಾಯಿ ಏನು ನಿರ್ಧಾರ ಮಾಡ್ತಾರೋ ಅದನ್ನು ಒಪ್ಕೊಂಡು ನಡೀತಾ ಇದ್ಲು. ಅದನ್ನೇ ಮಗಳಲ್ಲೂ ನಿರೀಕ್ಷೆ ಮಾಡ್ತಾ ಇದ್ದಾಳೆ. ತಂದೆ ಯಾರನ್ನು ಕರ್ಕೊಂಡು ಬಂದರೂ ಅವರನ್ನು ಕಣ್ಣೆತ್ತಿ ನೋಡದೆ ನಾವೆಲ್ಲ ತಾಳಿ ಕಟ್ಟಿಸ್ಕೊಂಡಿಲ್ವಾ, ಯೋಚನೆ ಮಾಡೋದೇನಿದೆ ಅಂತ ಹೇಳ್ಬಿಟ್ಟು ಇಂದಿರಾಳನ್ನು ಪ್ರಶ್ನೆ ಮಾಡ್ತಾರೆ ಲಲಿತಮ್ಮ. ಜೀವನದಲ್ಲಿ ಮೊದಲ ಬಾರಿಗೆ ಕೇಳಿದ ಮದುವೆಯ ಪ್ರಶ್ನೆ ಇಂದಿರಾಳನ್ನು ನಿದ್ರೆಯಿಂದ ದೂರ ಮಾಡಿತ್ತು. ಇಲ್ಲಿ ತನಕ ಅವಳಿಗೆ ಮದುವೆಯ ಪ್ರಶ್ನೆ ಬಂದಿರಲಿಲ್ಲ ಜೀವನದಲ್ಲಿ. ಮೊದಲ ಬಾರಿಗೆ ಆ ಮದುವೆಯ ಪ್ರಶ್ನೆ ಬರುತ್ತೆ. ಹಾಗಾಗಿ ಅವಳಿಗೆ ನಿದ್ದೆ ಬರೋದಿಲ್ಲ. ಹಾಸಿಗೆಯ ಮೇಲೆ ಎಷ್ಟು ಹೊತ್ತಾದರೂ ಹೊರಳಾಡಿದ್ರೂ ಸಹ ಅವಳಿಗೆ ನಿದ್ದೆ ಬರ್ತಾ ಇಲ್ಲ. ಅಂದರೆ ಈ ಮದುವೆಯ ಪ್ರಶ್ನೆ ಅವಳನ್ನು ನಿದ್ದೆಯಿಂದ ದೂರ ಮಾಡಿತ್ತು. ಮೋಹನನನ್ನು ನೋಡಿ ಮೈ ಮರೆಯುತ್ತಿದ್ದ ಇಂದಿರಾ, ಮೋಹನನ ಮೋಹಗೊಳಿಸುವ ಸ್ವರೂಪ ಅವಳ ಕಣ್ಣುಗಳಿಗೆ ತುಂಬ ಹಿತವನ್ನುಂಟು ಮಾಡಿತ್ತು. ತೋಟದಲ್ಲಿ ತಿರುಗಾಡಬೇಕಾದ್ರೆ ಅವನ ಮೇಲೆ ನಾಟಿದ್ದ ಕಣ್ಣುಗಳನ್ನು ಮತ್ತೊಂದು ಕಡೆ ತಿರುಗಿಸೋದಿಕ್ಕೆ ಇಂದಿರಾ ಬಹಳ ಕಷ್ಟಪಡ್ತಾ ಇದ್ಲಂತೆ. ಒಂದು ರೀತಿ ಬೆಳದಿಂಗಳ ಕಾಂತಿಗೆ ಮೈಯೊಡ್ಡಿ ನಿಂತಿರುವ ಗಿರಿಯನ್ನು ನೋಡುತ್ತಾ ಮೈ ಮರೆಯುವಂತೆ ಮಧುರವಾದ ಭಾವನೆಗಳಿಂದ ಆ ಮೋಹನನನ್ನು ನೋಡಿ ಮೈ ಮರಿತಾ ಇದ್ಲು. ಅವನನ್ನು ನೋಡೋದು ಅಂತಂದರೆ ಅವಳ ಕಣ್ಮನಗಳಿಗೆ ಹಬ್ಬ ಆಗ್ತಾ ಇತ್ತು. ಅಂಥವನನ್ನೇ ಪತಿಯನ್ನಾಗಿ ಪಡೆದ್ರೆ ಹೇಗೆ ಅಂತ ಇಂದಿರಾ ಯೋಚನೆ ಮಾಡ್ತಾ ಇದ್ದಾಳೆ. ಸುಂದರವಾದ ಪತಿಯು ಹೆಂಡತಿಗೆ ಶತ್ರು. ತುಂಬ ಚೆಲುವಾಗಿರುವ ಹೆಂಡತಿ ಗಂಡನಿಗೆ ಶತ್ರುವಂತೆ. ಹಾಗೆಯೇ ಸುಂದರವಾದ ಪತಿಯು ಹೆಂಡತಿಗೆ ಶತ್ರು. ಅಂದರೆ ಈ ಥರ ಹುಡುಗಿಯರು ಅವನಿಂದ ಆಕರ್ಷಿತರಾದರೆ, ಬೇರೆಯವರೆಲ್ಲ ಅವನನ್ನು ಬಯಸಿದ್ರೆ ಅಂದರೆ ಸೌಂದರ್ಯವೇ ಇಲ್ಲಿ ಶತ್ರು ಆಗುತ್ತಲ್ಲ ಅಂತ ಯೋಚನೆ ಮಾಡ್ತಾ ಇದ್ಲು. ಮನಸ್ಸಿನ ಸುಂದರತೆ ಮೋಹನನಿಗೆ ಇರಬಹುದೇ ಎಂಬ ಪ್ರಶ್ನೆ. ಆತನ ಮುಖವೇನ ಭಾಳ ಮುದ್ದಾಗಿದೆ, ಆದರೆ ಮನಸ್ಸು ಅಷ್ಟೇ ಸುಂದರವಾಗಿದೆಯಾ? ಅದು ಹೇಗೆ ಗೊತ್ತು? ನಿಜವಾಗ್ಲೂ ಅವನ ಮನಸ್ಸು ಅಷ್ಟೇ ನಿಷ್ಕಲ್ಮಶವಾಗಿದೆಯಾ, ಪವಿತ್ರವಾಗಿದೆಯಾ ಎಂಬಂಥ ಪ್ರಶ್ನೆ ಇಂದಿರಾಳನ್ನು ಕಾಡ್ತಾ ಇದೆ. ಮಗಳ ಸುಖದ ಬಗ್ಗೆಯೇ ಸದಾಶಿವರಾಯರ ಯೋಚನೆ.
ಇಲ್ಲಿ ಮದುವೆಯ ಬಗ್ಗೆ ಯೋಚನೆ ಮಾಡೋದಕ್ಕೆ ಅವಳಿಗೆ ಕಾಲಾವಕಾಶವನ್ನು ಕೊಟ್ಟರು. ಮಾರನೇ ದಿನ ಪ್ರಶ್ನೆ ಮಾಡ್ತಾರೆ ದಂಪತಿಗಳು, ಏನು ಯೋಚನೆ ಮಾಡಿದೆ ಅಂತ. ಆದರೆ ಇಂದಿರಾಳಿಗೆ ಏನು ಉತ್ತರವನ್ನು ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ಮುಖ ಕೆಳಗೆ ಮಾಡಿ ಸೋತ ದನಿಯಲ್ಲಿ ಕೇಳ್ತಾಳೆ, ಏನು ಉತ್ತರ ಕೊಡಬೇಕೋ ತಿಳಿತಾ ಇಲ್ಲ ಅಣ್ಣ ಅಂತ ಹೇಳ್ಬಿಟ್ಟು. ಆಗ ತಂದೆಯನ್ನು ಪ್ರಶ್ನೆ ಮಾಡ್ತಾಳೆ, ನಿನ್ನ ಅಭಿಪ್ರಾಯ ಏನು ಅಂತೇಳಿ. ಆಗ ಸದಾಶಿವರಾಯರು ಹೇಳ್ತಾರೆ, ನಿಜ ಹೇಳಬೇಕು ಅಂದರೆ ನಾನು ಅವನನ್ನು ಒಪ್ಪಿಕೊಂಡಿಲ್ಲ, ಆ ಆಲೋಚನೆ ನಿನ್ನ ಅಮ್ಮನದು, ನನಗೆ ಈ ಸಂಬಂಧ ಇಷ್ಟ ಇಲ್ಲ ಅಂತ. ಆಗ ಇಂದಿರಾ ಆಶ್ಚರ್ಯದಿಂದ ಕೇಳ್ತಾಳೆ, ಯಾಕೆ ಅಂಥೇಳಿ. ಕಾರಣ ಗೊತ್ತಿಲ್ಲ, ಒಟ್ಟಾರೆ ನೀನು ಸುಖವಾಗಿರೋದಷ್ಟೇ ನನಗೆ ಮುಖ್ಯ ಅಂತ ಇಲ್ಲಿ ತಂದೆ ಹೇಳ್ತಾ ಇದ್ದಾರೆ. ಅಂದರೆ ಮಗಳ ಸುಖದ ಬಗ್ಗೆ, ಅವಳ ಸಂತೋಷದ ಬಗ್ಗೆನೇ ಸದಾಶಿವರಾಯರು ಸದಾಕಾಲ ಯೋಚನೆಯನ್ನು ಮಾಡ್ತಾಯಿದ್ರು. ನೀನು ಅವನಿಗೆ ತುಂಬ ಒಳ್ಳೆಯವಳು ಎಂದ ರಾಯರು. ನೀನು ತುಂಬ ಒಳ್ಳೆಯವಳು ಅವನಿಗೆ, ನೀನಂತೂ ಅವನಿಗೆ ಸರಿಯಾದಂಥ ವಧು, ನೀನು ತುಂಬ ಒಳ್ಳೆಯವಳು ಅಂತ ಹೇಳಿದಾಗ ಲಲಿತಮ್ಮ ಪ್ರಶ್ನೆ ಮಾಡ್ತಾರೆ, ಆತ ಏನು ನಿಮ್ಮ ತಲೆ ಮೇಲೆ ಕಲ್ಲು ಎತ್ತಾಕಿದ್ರ ಅಂತ ಹೇಳ್ಬಿಟ್ಟು ಲಲಿತಮ್ಮ ಮೂದಲಿಸ್ತಾ ಇದ್ದಾರೆ. ಹುಡುಗ ಮನ್ಮಥನಂತಿದ್ದಾನೆ ಎಂದ ಲಲಿತಮ್ಮ. ಆಗ ಸದಾಶಿವರಾಯರು ಹೇಳ್ತಾರೆ, ಆತನ ಬಗ್ಗೆ ನನಗಿರ್ತಕ್ಕಂಥ ಅಭಿಪ್ರಾಯಕ್ಕೆ ಏನೂ ಕಾರಣ ಇಲ್ಲ, ಯಾವುದೇ ಕಾರಣ ಇಲ್ಲ ಅವನ ಬಗ್ಗೆ ನನಗಿರ್ತಕ್ಕಂಥ ಅಭಿಪ್ರಾಯಕ್ಕೆ. ಅಂದರೆ ಒಮ್ಮೊಮ್ಮೆ ಕೆಲವರನ್ನು ಮೊದಲ ನೋಟಕ್ಕೆ ಇಷ್ಟಪಟ್ಬಿಡ್ತೀವಿ, ಮತ್ತೆ ಕೆಲವರನ್ನು ಮೊದಲ ನೋಟಕ್ಕೆ ಇಷ್ಟಪಡೋದಿಲ್ಲ, ಆದರೆ ಕಾರಣ ಏನು ಅಂತ ಗೊತ್ತಾಗೋದಿಲ್ಲ ಅಂತ. ಆಗ ಹುಡುಗ ಮನ್ಮಥನಾಗಿದ್ದಾನೆ ಅಂತ ಲಲಿತಮ್ಮ ಹೇಳ್ತಾ ಇದ್ದಾರೆ. ಅವನೇನು ನೋಡೋಕೆ ಚೆನ್ನಾಗಿಲ್ವಾ? ಹೌದು ಚೆನ್ನಾಗಿದ್ದಾನೆ. ವಿದ್ಯಾವಂತ ಅಲ್ವಾ? ವಿದ್ಯಾವಂತ. ಆದರೆ ಯಾಕೆ ಒಪ್ಕೋಬಾರ್ದು ಅಂತ ಕೇಳಿದಾಗ, ಮದುವೆ ಮಾಡ್ಕೋಬೇಕಾಗಿರೋದು ನಾನಲ್ಲ, ಇಂದಿರಾ ಅಂತ ಸದಾಶಿವರಾಯರು ಹೇಳ್ತಾರೆ. ಅಸಹಾಯಕಳಾಗಿ ತಾಯಿಯ ಕಡೆ ನೋಡಿದ ಇಂದಿರಾ ಆ ಸಂದರ್ಭದಲ್ಲಿ ಅಸಹಾಯಕಳಾಗಿ ಏನೂ ಉತ್ತರ ಹೇಳೋಕ್ಕಾಗದೆ ತಾಯಿಯನ್ನು ನೋಡ್ತಾ ಇದ್ದಾಳೆ. ಲಲಿತಮ್ಮ ಹೇಳ್ತಾರೆ, ನಿಧಾನವಾಗಿ ಯೋಚನೆ ಮಾಡು ಅಂತ. ಇಂದಿರಾ ಭಾರವಾದ ಹೃದಯವನ್ನು ಹೊತ್ತು ಹೊರಗಡೆಗೆ ಹೋಗ್ತಾಳೆ. ತಾಯಿ ಮಗಳನ್ನು ಹಿಂಬಾಲಿಸ್ತಾರೆ. ಮದುವೆಗೆ ಒಪ್ಪಿಕೊಂಡ ಇಂದಿರಾ. ಮಾರನೇ ದಿನ ಲಲಿತಮ್ಮ ಸಂಭ್ರಮದಿಂದ ಬಂದು ಹೇಳ್ತಾ ಇದ್ದಾರೆ, ಮದುವೆಗೆ ಇಂದಿರಾ ಒಪ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು. ಆಗ ತಂದೆ ಸಂಶಯದಿಂದ ನೋಡ್ತಾ ಇದ್ದಾರೆ, ನೀನೇನಾದರೂ ಹೇಳ್ಕೊಟ್ಟ ಅಂಥೇಳಿ, ಅವಳಿಗೆ ಅಷ್ಟೂ ತಿಳಿಯೋದಿಲ್ವೇ ಅಂತ ಲಲಿತಮ್ಮ ಪ್ರಶ್ನೆ ಮಾಡಿದಾಗ, ತುಂಬು ತಾರುಣ್ಯ, ಸುಂದರವಾದಂಥ ಮುಖವನ್ನು ಮೆಚ್ಚಿಕೊಳ್ತಕ್ಕಂಥ ವಯಸ್ಸು ಅವಳದು, ಹಾಗಾಗಿ ಒಪ್ಕೊಂಡಿರ್ಬೋದೇನೋ, ಅವಳನ್ನು ಕರಿ ಅಂತ ಹೇಳಿ ರಾಯರು ಮಗಳ ಜೊತೆ ಮಾತಾಡೋದಕ್ಕೆ ಇಚ್ಛೆ ವ್ಯಕ್ತಪಡಿಸಿದ್ದಾರೆ. ರಾಯರಿಗೆ ಮಗಳ ಮುಖ ನೋಡಿ ತೃಪ್ತಿಯಾಯಿತು. ರಾಯರು ಕೇಳ್ತಾರೆ, ನೀನು ಅವನನ್ನು ಒಪ್ಕೊಂಡಿದೀಯಾ ಅಂತ ಹೇಳ್ಬಿಟ್ಟು. ಅವಳು ಹೌದು, ನಾನು ಒಪ್ಪಿಕೊಂಡಿದ್ದೀನಿ ಅಂತ ಹೇಳಿದಾಗ, ನಿನ್ನ ಆಯ್ಕೆಗಾಗಿ ಪಶ್ಚಾತ್ತಾಪ ಪಡಬಾರ್ದು ಅಂತ ರಾಯರು ಎಚ್ಚರಿಸ್ತಾ ಇದ್ದಾರೆ. ಇಲ್ಲ ಅಂತ ಇಂದಿರಾ ದೃಢ ಸ್ವರದಿಂದ ಹೇಳ್ತಾ ಇದ್ದಾಳೆ. ಆಗ ರಾಯರಿಗೆ ಮಗಳ ಮುಖ ನೋಡಿ ತೃಪ್ತಿಯಾಗತ್ತೆ. ಅವಳ ಆಯ್ಕೆಯ ಬಗ್ಗೆ ಅವಳಿಗೆ ಸಂಪೂರ್ಣ ಭರವಸೆ ಮತ್ತು ತೃಪ್ತಿ ಹೊಂದಿದ್ದ ಹಾಗೆ ರಾಯರಿಗೆ ಅನಿಸುತ್ತೆ. ಅವರು ಸಹ ಒಪ್ಪಿಗೆಯನ್ನು ಕೊಡ್ತಾರೆ.
ಲಲಿತಮ್ಮನ ಸಡಗರ. ಯಾವಾಗ ಮಗಳು ಮದುವೆಗೆ ಒಪ್ಕೊಂಡ್ಲೋ, ತಂದೆಯ ಒಂದು ಒಪ್ಪಿಗೆನೋ ಸಿಕ್ತೋ, ಲಲಿತಮ್ಮನಿಗೆ ಬಹಳ ಸಡಗರ ಆಗುತ್ತೆ. ಕಾಗದ ಬರೆದು ಅವರ ಅಭಿಪ್ರಾಯನ ತಿಳ್ಕೊತೀರಾ ಅಂತ ಕೇಳ್ತಾರೆ ಲಲಿತಮ್ಮ. ಕಾರಿನಲ್ಲೇ ಮೈಸೂರಿಗೆ ಹೊರಟ ರಾಯರು. ಕಾಗದ ಯಾಕೆ, ನಾನು ಮೈಸೂರಿಗೆ ಹೋಗ್ಬಿಟ್ಟು ಹುಡುಗಿಯನ್ನು ಒಪ್ಪಿರೋದಾದರೆ ಮೋಹನ ಅವನ ತಾಯಿ ತಂದೆಯನ್ನು ಜೊತೆಯಲ್ಲೇ ಕರ್ಕೊಂಡು ಬರ್ತೀನಿ, ಸಾಧ್ಯ ಆದರೆ ಮೋಹನನನ್ನು ಕರ್ಕೊಂಡು ಬರ್ತೀನಿ ಅಂತ ಇಲ್ಲಿ ಮೈಸೂರಿಗೆ ರಾಯರು ಹೋಗಿದ್ದಾರೆ. ಮೈಸೂರಿನಿಂದ ಬಂದ ಟೆಲಿಗ್ರಾಮ್. ಮೈಸೂರಿನಿಂದ ಟೆಲಿಗ್ರಾಮನ್ನು ಕಳಿಸಿದ್ದಾರೆ. ಟೆಲಿಗ್ರಾಮ್ ಬಂದಾಗ ಅದನ್ನು ಒಡೆಯೋದಕ್ಕೆ ಮುಂಚೆನೇ ಲಲಿತಮ್ಮನಿಗೆ ಗೊತ್ತಾಗುತ್ತೆ ಹೋಗಿರ್ತಕ್ಕಂಥ ವಿಷಯ ಹಣ್ಣಾಗಿರಬಹುದು ಅಂತ. ಇನ್ನು ಮಗಳನ್ನು ಕರೆದು ಹೇಳುತ್ತಾರೆ. ಟೆಲಿಗ್ರಾಮ್ ಓದಿದ ಇಂದಿರಾ. ಇಲ್ಲಿ ಇಂದಿರಾ ಟೆಲಿಗ್ರಾಮನ್ನು ಓದಿದಾಳೆ. ಮೋಹನನ ಕುಟುಂಬದವರೆಲ್ಲ ಬರುವ ಸಂತೋಷದ ವಿಷಯ. ಮೋಹನ ಮತ್ತು ಅವನ ಕುಟುಂಬದವರೆಲ್ಲ ಇಲ್ಲಿ ಮದುವೆಯ ಮಾತುಕತೆಗೆ ಬರ್ತಾ ಇದ್ದಾರೆ ಎಂಬಂಥ ಸಂತೋಷದ ವಿಷಯವನ್ನು ತಾಯಿಗೆ ಇಂದಿರಾ ತಿಳಿಸ್ತಿದ್ದಾಳೆ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು Bellimoda ಕಾದಂಬರಿಯನ್ನು ಓದಬಹುದು. ಮುಳ್ಳಯ್ಯನಗಿರಿ ಯಾವ ಜಿಲ್ಲೆಯಲ್ಲಿದೆ? ಇದು 4 ಆಪ್ಷನ್ ಬರುತ್ತೆ: ಶಿವಮೊಗ್ಗ, ಚಿಕ್ಕಮಗಳೂರು, ಮೈಸೂರು, ಹಾಸನ. ಸರಿಯಾದಂಥ ಉತ್ತರ ಚಿಕ್ಕಮಗಳೂರು. ಇಂದಿರಾಳ ತಂದೆ ತಾಯಿಗಳು ಯಾರನ್ನು ವರನಾಗಿ ಆಯ್ಕೆ ಮಾಡಿದರು? ಮೋಹನ, ಶ್ರೀಧರ, ಪುಟ್ಟಯ್ಯ, ಚೋಮ. ಇಲ್ಲಿ ಮೋಹನನನ್ನು ವರನನ್ನಾಗಿ ಆಯ್ಕೆ ಮಾಡಿದ್ದಾರೆ. ಹುಡುಗ ಮನ್ಮಥನ ಹಾಗಿದ್ದಾನೆ ಎಂದವರು ಯಾರು? ಸದಾಶಿವರಾಯರು, ಲಲಿತಮ್ಮ, ಪುಟ್ಟಯ್ಯ, ಇಂದಿರಾ. ಉತ್ತರ ಲಲಿತಮ್ಮ. ಟೆಲಿಗ್ರಾಮ್ ಯಾವ ಊರಿಂದ ಬಂತು? ಕಡೂರು, ಚಿಕ್ಕಮಗಳೂರು, ಮೈಸೂರು, ಶಿವಮೊಗ್ಗ. ಇದಕ್ಕೆ ಸರಿಯಾದ ಉತ್ತರ ಮೈಸೂರು. ಮೈಸೂರಿನಿಂದ ಬಂದ ಟೆಲಿಗ್ರಾಮನ್ನು ಓದಿದವರು ಯಾರು? ಲಲಿತಮ್ಮ, ಇಂದಿರಾ, ಪುಟ್ಟಯ್ಯ, ರಾಯರು. ಇಂದಿರಾ. ಧನ್ಯವಾದಗಳು.